ಹಲೋ ಫ್ರೆಂಡ್ಸ್, ನಾವಿವತ್ತು 9ನೇ ತರಗತಿಯ ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು ಅನ್ನುವಂತಹ ಪಾಠದ ಲೆಕ್ಕಗಳನ್ನ ಬಿಡಿಸ್ತಾ ಇದ್ದೀವಿ. ಈ ಪಾಠದಲ್ಲಿ ಅಭ್ಯಾಸ 13.4ರ ಲೆಕ್ಕಗಳನ್ನ ಇವತ್ತಿನ ದಿವಸ ನಾವು ಬಿಡಿಸ್ತಾ ಇದ್ದೀವಿ. ಈಗಾಗಲೇ ಹಲವಾರು ವಿಡಿಯೋಗಳನ್ನ ನಮ್ಮ ಈ ಯೂಟ್ಯೂಬ್ ಚಾನಲ್ ಅಲ್ಲಿ ಅಪ್ಲೋಡ್ ಮಾಡಲಾಗಿದೆ. ಆ ವಿಡಿಯೋಗಳನ್ನು ಕೂಡ ನೀವು ವೀಕ್ಷಣೆ ಮಾಡಬಹುದು ಮತ್ತು ಹೀಗೆ ನಮಗೆ ಪ್ರೋತ್ಸಾಹವನ್ನ ನೀಡ್ತಾ ಇದೆ. ನಾವು ಇನ್ನೂ ಹೆಚ್ಚು ಹೆಚ್ಚು ಆ ವಿಡಿಯೋಗಳನ್ನು ಮಾಡಲು ಸಹಕಾರಿ ಆಗ್ತಾ ಇದೆ ಅಂತ ಹೇಳ್ತಾ ಇವತ್ತಿನ ಈ ಲೆಕ್ಕವನ್ನ ಬಿಡಿಸೋಣ. ನೋಡಿ, ಪ್ರಶ್ನೆ ನಂಬರ್ 1ರಲ್ಲಿ ಈ ಕೆಳಗಿನ ತ್ರಿಜ್ಯಗಳುಳ್ಳ ಗೋಳದ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತೇಳಿ ಪ್ರಶ್ನೆಯನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಇಲ್ಲಿ ಏನು ಕೊಟ್ಟಿದ್ದಾರೆ ಅಂದ್ರೆ ತ್ರಿಜ್ಯ. ಏನು ತ್ರಿಜ್ಯ? ತ್ರಿಜ್ಯ ಅಂದ್ರೆ ರೇಡಿಯಸ್ ಅಂತ ಹೇಳ್ತಾ ಇದ್ದೀವಿ. ತ್ರಿಜ್ಯವನ್ನು ಕೊಟ್ಟಿದ್ದಾರೆ. ನಾವ್ ಏನ್ ಕಂಡುಹಿಡಿಯಬೇಕಾಗಿದೆ? ಗೋಳ. ಗೋಳ ಅಂದ್ರೆ ಸ್ಪಿಯರ್. ಗೋಳದ ಮೇಲ್ಮೈ ವಿಸ್ತೀರ್ಣವನ್ನ ಕಂಡುಹಿಡಿಯಬೇಕಾಗಿದೆ. ಅರ್ಥ ಆಯ್ತಾ? ಹಾಗಾದ್ರೆ ನೋಡಿ, ತ್ರಿಜ್ಯ is to R ಅಂತೇಳಿ ಬರ್ಕೊಳ್ತಾ ಇದ್ದೀವಿ. ಎಷ್ಟು? 10.5 ಸೆಂಟಿಮೀಟರ್. 10.5 ಸೆಂಟಿಮೀಟರ್. ನೋಡಿ, 10.5 ಅಂದ್ರೆ ದಶಮಾಂಶದಲ್ಲಿ ಕೊಟ್ಟಿದ್ದಾರೆ. ಇದನ್ನು ನಾವು ಏನ್ ಮಾಡೋಣ? ಭಿನ್ನ ರಾಶಿಯಲ್ಲಿ ಬರ್ಕೊಳ್ಳೋಣ. ಭಿನ್ನ ರಾಶಿಯಲ್ಲಿ ಬರೆದುಕೊಂಡಾಗ 105 ಹತ್ತಾಂಶ, 105 ಹತ್ತಾಂಶ ಸೆಂಟಿಮೀಟರ್ ಅಂತೇಳಿ ಆಗ್ತಾ ಇದೆ. ಯಾಕಂದ್ರೆ ನಮಗೆ ಲೆಕ್ಕವನ್ನು ಮಾಡಲು ಅನುಕೂಲ ಆಗುತ್ತದೆ. ನಮಗೆ ಈಗ ಏನ್ ಬೇಕಾಗಿದೆ? ಗೋಳದ ಮೇಲ್ಮೈ ವಿಸ್ತೀರ್ಣ. ಗೋಳದ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಬೇಕಂದ್ರೆ ನಮಗೆ ಸೂತ್ರ ಗೊತ್ತಿರಬೇಕು. ಆ ಸೂತ್ರ ಯಾವ್ದಂದ್ರೆ 4 ಪೈ ಆರ್ ಸ್ಕ್ವೇರ್. 4 pi R square ಅಂದ್ರೆ 4 ಗುಣಿಸು ಪೈ ಗುಣಿಸು ಆರ್ ಸ್ಕ್ವೇರ್. ಆರ್ ಅಂದ್ರೆ ತ್ರಿಜ್ಯ ಇಲ್ಲಿದೆ, ಹೌದಾ? ಆ ಆರ್ ಸ್ಕ್ವೇರ್ ಅಂದ್ರೆ ಆರ್ ಅನ್ನ ಎರಡು ಸಲ ಗುಣಿಸುವುದು, ಅಂದ್ರೆ ಆರ್ ಗುಣಿಸು ಆರ್ ಅಂತೇಳಿ. ಈಗ ಲೆಕ್ಕವನ್ನು ಮಾಡೋಣ. 4, ಇವೆರಡರ ಮಧ್ಯೆ ಏನಿಲ್ಲ ಅಂದ್ರೆ ಗುಣಾಕಾರ ಇರ್ತಾ ಇದೆ. ಪೈ ಬೆಲೆ, ಪೈ ಅಂದ್ರೆ ಗೊತ್ತಿದೆ, 22 ಏಳಾಂಶ ಗುಣಾಕಾರ ಆರ್ ಸ್ಕ್ವೇರ್ ಅಂದ್ರೆ ಆರ್ ಗುಣಿಸು ಆರ್. ಆರ್ ಎಲ್ಲಿದೆ? ಇದು. ಹಾಗಾದ್ರೆ ಇದನ್ನ ಎರಡು ಸಲ ಬರ್ಕೋಬೇಕು. 105 ಹತ್ತಾಂಶ ಗುಣಾಕಾರ 105 ಹತ್ತಾಂಶ. ಯಾಕೆ ಎರಡು ಸಲ ಬರ್ಕೊಂಡಿದ್ದೇವೆ ಅಂದ್ರೆ ಆರ್ ಸ್ಕ್ವೇರ್ ಇದೆ. ಆರ್ ಸ್ಕ್ವೇರ್ ಅಂದ್ರೆ ಇದನ್ನ ಏನ್ ಮಾಡ್ಬೇಕು? ಎರಡ್ ಸಲ ಬರ್ಕೋಬೇಕಾಗ್ತದೆ. ಈಗ ಲೆಕ್ಕವನ್ನ ಮಾಡೋಣ.
ನೋಡಿ, ಇಲ್ಲಿ 4 ಇದೆ, ಇಲ್ಲಿ 10 ಇದೆ, ಇಲ್ಲಿ 10 ಇದೆ. ಹಾಗಾದ್ರೆ ಇವು ಸಮ ಸಂಖ್ಯೆಗಳಾಗಿರೋದ್ರಿಂದ ಇವುಗಳನ್ನ ನಾ ಏನ್ ಮಾಡೋಣ, ಎರಡರಿಂದ ಕಡ್ತಾ ಹೊಡೆಯೋಣ. ಎರಡು ಎರಡ್ಲೆ ನಾಲ್ಕು, ಎರಡು ಐದ್ಲೆ 10, ಹೌದಾ? ಇಲ್ಲಿ ಎರಡು ಇತ್ತು, ಎರಡು ಒಂದ್ಲೆ ಎರಡು ಐದ್ಲೆ 10. ಈ ರೀತಿಯಾಗಿ ನಾವು ಕಡ್ತವನ್ನ ಹೊಡಿಬಹುದು. ನೆಕ್ಸ್ಟ್ ನೋಡಿ, ಇಲ್ಲಿ 5 ಇದೆ, ಇಲ್ಲಿ 105 ಇದೆ. ಐದು ಐದು ಇರೋದ್ರಿಂದ ಐದರಿಂದ ಕ್ಯಾನ್ಸಲ್ ಆಗ್ತಾ ಇದೆ. ಐದು ಒಂದ್ಲೆ ಐದು ಇಪ್ಪತ್ತೊಂದ್ಲೆ, ಹೌದಾ? ಇದು ಹಾಗೆ ಐದು ಒಂದ್ಲೆ ಐದು ಇಪ್ಪತ್ತೊಂದ್ಲೆ. ಈಗ ನೋಡಿ, ಇಲ್ಲಿ ಏನು ಉಳಿತು? 7 ಉಳಿತು. ಇಲ್ಲಿ ಒಂದು ಒಂದು ಉಳಿದಿದೆ. ಇಲ್ಲಿ 7 ಉಳಿತು, ಇಲ್ಲಿ ಅಂತೂ 21 ಇದೆ, 21 ಇದೆ. ಏಳು ಒಂದ್ಲೆ ಏಳು ಮೂರ್ಲೆ 21. ಈ ಏಳಕ್ಕೆ ಈ 21ಕ್ಕೆ ಕ್ಯಾನ್ಸಲ್ ಮಾಡಲಾಗಿದೆ. ಹಾಗಾಗಿ ಇಲ್ಲಿ ಏನು ಉಳಿತು? ಇಲ್ಲಿ 22 ಒಂದು ಉಳಿತು, ಇಲ್ಲಿ 21 ಉಳಿತು, ಇಲ್ಲಿ ಏನು ಉಳಿತು? 3 ಉಳಿತು. ಈಗ 22 ಗುಣಿಸು 21 ಗುಣಿಸು ಮೂರನ್ನ ಗುಣಿಸಿಬಿಡ್ಬೇಕು. 22 ಗುಣಿಸು 21 ಗುಣಿಸು 3. ಹಾಗಾಗಿ ನಾವು ಈಗಾಗಲೇ ಏನ್ ಮಾಡ್ಕೊಳ್ಳೋಣ, 21 ಮೂರ್ಲೆ ನಮ್ಗೆ ಈಗಾಗಲೇ ಗೊತ್ತಿದೆ. 21 ಮೂರ್ಲೆ ಎಷ್ಟು? 63 ಆಗ್ತಾ ಇದೆ. 21 ಮೂರ್ಲೆ 63 ಗುಣಿಸು, ಯಾವ್ದ್ರಿಂದ ಗುಣಿಸ್ಬೇಕು? 22. ಇಲ್ಲಿ ಎಷ್ಟು ಉಳಿತು? 22. ಎರಡು ಮೂರ್ಲೆ ಆರು, ಎರಡು ಆರ್ಲೆ 12 ಪ್ಲಸ್ 1. ಇಲ್ಲಿ ನೆಕ್ಸ್ಟ್ ಇಟ್ಕೊಳ್ತಾ ಇದೀವಿ. ಮತ್ತೆ ಅದೇ ರೀತಿಯಲ್ಲಿ ಎರಡು ಮೂರ್ಲೆ ಆರು, ಎರಡು ಆರ್ಲೆ 12. ಆರಕ್ಕೆ ಆರು, ಎರಡಕ್ಕೆ ಆರು ಕೂಡಿಸಿದ್ರೆ ಎಂಟಾಯ್ತು, ಒಂದಕ್ಕೆ ಎರಡು ಕೂಡಿಸಿದ್ರೆ ಮೂರಾಯ್ತು, ಒಂದಕ್ಕೆ ಒಂದು. ಹಾಗಾದ್ರೆ ಗುಣಿಸಿದಾಗ ನಮ್ಗೆ ಎಷ್ಟು ಬಂತು? 1386, 1386. ಇದೇನಾಯ್ತು? ಗೋಳದ ಮೇಲ್ಮೈ ವಿಸ್ತೀರ್ಣ. ಆದ್ದರಿಂದ ಗೋಳದ ಮೇಲ್ಮೈ ವಿಸ್ತೀರ್ಣವನ್ನ ಎಷ್ಟಾಯ್ತು? 1386 ಚದರ್ ಸೆಂಟಿಮೀಟರ್. ಚದರ್ ಸೆಂಟಿಮೀಟರ್ ಅಂದ್ರೆ ವಿಸ್ತೀರ್ಣವನ್ನ ಚದರದಲ್ಲಿ ಹೇಳ್ತಾ ಇದ್ದೀವಿ. ಹಾಗಾಗಿ ಒಂದು ಈ ಗೋಳದ ಮೇಲ್ಮೈ ವಿಸ್ತೀರ್ಣ 1386 ಚದರ್ ಸೆಂಟಿಮೀಟರ್ ಅಂತೇಳಿ ಹೇಳ್ಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮೆಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.